ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ಅಳುತ್ತಿರುವುದನ್ನು ನೋಡಿ ರಾಮಲಕ್ಷ್ಮಣರು ಬೇಗನೆ ಆ ವಿರಾಧನ ತೋಳುಗಳನ್ನು ಕತ್ತರಿಸಿದುದು. ವಿರಾಧನ ಪೂರ್ವಜನ್ಮ ವೃತ್ತಾಂತವು. ಆತನು ಇವರಿಗೆ ಶರಭಂಗಾಶ್ರಮವನ್ನು ತೋರಿಸಿ ತನ್ನ ನಿಜ ರೂಪದಿಂದ ಸ್ವರ್ಗಲೋಕವನ್ನು ಸೇರಿದುದು ಎಂಬ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮನೇನೋ ನಗುತ್ತಾ ಲಕ್ಷ್ಮಣನಲ್ಲಿ, ಈ ರಾಕ್ಷಸನು ನಮ್ಮನ್ನು ಎತ್ತಿಕೊಂಡು ಹೋಗಲಿ, ನಡೆಯುವ ಸಮಸ್ಯೆಯೇ ತಪ್ಪಿತು. ಆತ ಎಲ್ಲಿಗೆ ಹೋದರೂ ನಮಗೆ ಮಾರ್ಗವೇನೂ ತಿಳಿದಿಲ್ಲ. ಆ ಕೊನೆಯಲ್ಲಿ ಈತನನ್ನು ಸಂಹರಿಸಬಹುದು ಎಂದು ನಗುತ್ತಾ ಹೇಳುತ್ತಾನೆ. ಆದರೆ ಕೆಳಗೆ ನಿಂತ ಸೀತೆಗೆ ರಾಮಲಕ್ಷ್ಮಣರಿಬ್ಬರನ್ನು ಎತ್ತಿಕೊಂಡು ಹೋಗುತ್ತಿರುವುದನ್ನು ಕಂಡು ಅತ್ಯಂತ ದುಃಖವಾಗಿ ವಿಷಾದದಿಂದ ಆಕೆ ಗೋಳಿಡುತ್ತಾಳೆ. ಕೊನೆಗೆ ಆಕೆಯ ಅಳುವನ್ನು ಕಂಡು ಕೂಡಲೇ ವಿರಾಧನನ್ನು ಸಂಹರಿಸುವ ನಿರ್ಧಾರಕ್ಕೆ ರಾಮಲಕ್ಷ್ಮಣರು ಬರುತ್ತಾರೆ. ಹೀಗೆ ಆ ರಾಕ್ಷಸನು ರಾಮಲಕ್ಷ್ಮಣರಿಬ್ಬರನ್ನು ಎತ್ತಿಕೊಂಡು ಹೋಗುವುದನ್ನು ನೋಡಿ ಸೀತೆಗೆ ಮಹಾ ಭಯವುಂಟಾಯಿತು. ಆಕೆಯು ಹೀಗೆ ಭಯದಿಂದ ಕೈಗಳನ್ನು ಹಿಸುಕುತ್ತಾ ಉಚ್ಚ ಸ್ವರದಿಂದ ಅಳುವುದಕ್ಕಾರಂಭಿಸಿ, ಅಯ್ಯೋ, ದಶರಥ ಪುತ್ರನಾಗಿ ಸತ್ಯವಂತನಾಗಿ ಶೀಲವಂತನಾದ ದೋಷರಹಿತನಾಗಿರುವ ರಾಮನನ್ನು ಈ ರಾಕ್ಷಸನು ಎಲ್ಲಿಗೋ ಎತ್ತಿಕೊಂಡು ಹೋಗುವನಲ್ಲ. ಹಾ ದೈವವೇ, ಈತನು ಇವರನ್ನು ಎಲ್ಲಿಗೆ ಅಪಹರಿಸಿಕೊಂಡು ಹೋಗುವನೋ ತಿಳಿಯದಲ್ಲ. ಹಾ, ನಾನೇನು ಮಾಡಲಿ? ಎಲೈ ರಾಕ್ಷಸೋತ್ತಮನೇ, ನಾನು ಕೈ ಮುಗಿದು ಬೇಡುವೆನು, ಇವರನ್ನು ನೀನು ಎತ್ತಿಕೊಂಡು ಹೋದ ಮೇಲೆ ಈ ನಡು ಕಾಡಿನಲ್ಲಿ ನನಗೆ ದಿಕ್ಕಾರು. ಆಮೇಲೆ ಹೇಗಿದ್ದರೂ ಇಲ್ಲಿ ನನ್ನನ್ನು ತೋಳಗಳು ಹುಲಿಗಳು ತಿಂದು ಬಿಡುವವು. ಅದಕ್ಕೆ ಬದಲಾಗಿ ನೀನೇ ನನ್ನನ್ನು ಎತ್ತಿಕೊಂಡು ಹೋಗು, ಅವರಿಬ್ಬರನ್ನು ಬಿಟ್ಟು ಬಿಡು. ಇದು ನಿನಗೆ ಕೈ ಮುಗಿದು ಬೇಡುವೆನು ಎಂದು ಕೂಗುತ್ತಿದ್ದಳು. ಸೀತೆಯ ಈ ಪ್ರಲಾಪವನ್ನು ಕೇಳಿದ ಮೇಲೆ ರಾಮಲಕ್ಷ್ಮಣರಿಬ್ಬರಿಗೂ ಆ ರಾಕ್ಷಸನನ್ನು ಆಗಲೇ ಕೊಂದು ಬಿಡಬೇಕೆಂದು ಮನಸ್ಸು ಹುಟ್ಟಿತು. ಒಡನೆಯೇ ಲಕ್ಷ್ಮಣನು ಅವನ ಎಡತೋಳನ್ನು ಕತ್ತರಿಸಿಬಿಟ್ಟನು. ಇತ್ತಲಾಗಿ ರಾಮನು ಅವನ ಬಲತೋಳನ್ನು ಕತ್ತರಿಸಿದನು. ಆಗ ಮೇಘದಂತೆ ಕಪ್ಪು ಮೈಯುಳ್ಳ ಆ ರಾಕ್ಷಸನು ವಜ್ರಾಯುಧದಿಂದ ಛೇದಿಸಲ್ಪಟ್ಟ ದೊಡ್ಡ ಬೆಟ್ಟದಂತೆ ತೋಳು ಮುರಿದು ಕೆಳಗೆ ಬಿದ್ದನು. ಆಮೇಲೆ ರಾಮ ಲಕ್ಷ್ಮಣರಿಬ್ಬರು ಆ ರಾಕ್ಷಸನನ್ನು ತಮ್ಮ ಬಲವಾದ ಮುಷ್ಟಿಗಳಿಂದಲೂ ಕಾಲುಗಳಿಂದಲೂ ಮೊಣಕಾಲುಗಳಿಂದಲೂ ಗುದ್ದಿ ಅರ್ಧ ಪ್ರಾಣದಂತೆ ಮಾಡಿ ಕೊನೆಗೆ ಆತನ ದೇಹವನ್ನು ಒಬ್ಬರಾದ ಮೇಲೊಬ್ಬರು ಎತ್ತಿ ಎತ್ತಿ ನೆಲದ ಮೇಲೆ ಕುಕ್ಕರಿಸುತ್ತಾ ನಜ್ಜು ಗುಜ್ಜಾಗಿ ಮಾಡಿ ಕೊನೆಗೆ ಒಂದು ಉಂಡೆಯಂತೆ ಮಾಡಿಬಿಟ್ಟರು.
ಎಷ್ಟಾದರೇನು, ಹೀಗೆ ಅನೇಕ ಬಾಣಗಳಿಂದ ಛೇದಿಸಿದರು, ಕತ್ತಿಯಿಂದ ಕತ್ತರಿಸಿದರು, ನೆಲದ ಮೇಲಿಟ್ಟು ನಜ್ಜುಗುಜ್ಜಾಗಿ ಮಾಡಿದರೂ ಆತನು ಸಾಯಲಿಲ್ಲವು. ಹೀಗೆ ಯಾವ ಉಪಾಯಗಳಿಂದಲೂ ಸಾಯದೆ ಬೆಟ್ಟದಂತೆ ನಿಶ್ಚಲನಾಗಿರುವ ಆ ರಾಕ್ಷಸನನ್ನು ನೋಡಿ ರಾಮನು ಆಶ್ಚರ್ಯಭರಿತನಾಗಿ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ಕುರಿತು, ಎಲೆ ವತ್ಸನೆ, ಈತನ ತಪೋಮಹಿಮೆಯು ಬಹಳ ಅತಿಶಯವಾಗಿರುವುದು. ಈತನನ್ನು ಕೊಲ್ಲುವುದು ಸಾಧ್ಯವಿಲ್ಲ. ನಾವು ಯುದ್ಧದಲ್ಲಿ ಉಪಯೋಗಿಸಿದ ಶಸ್ತ್ರಗಳೆಲ್ಲವೂ ನಿಷ್ಫಲವಾದವು. ಇವನನ್ನು ನಾವಿಬ್ಬರೂ ಸೇರಿ ಇಲ್ಲಿಯೇ ನೆಲದಲ್ಲಿ ಹೂಳಿಬಿಡುವೆವು ಎಂದನು. ಅಭಯಪ್ರದನಾದ ರಾಮನು ಹೇಳಿದ ಈ ಮಾತನ್ನು ಆ ರಾಕ್ಷಸನು ಕೇಳುತ್ತಿದ್ದು ರಾಮನನ್ನು ಕುರಿತು ವಿನಯವಾಕ್ಯದಿಂದ, ಎಲೈ ಪುರುಷ ಶ್ರೇಷ್ಠನೇ, ಇನ್ನೂ ನಾನು ಸಾಯಲಿಲ್ಲವೆಂದು ಎಣಿಸಬೇಡ. ಇಂದ್ರನಿಗೆ ಸಮಾನವಾದ ಬಲವುಳ್ಳ ನಿನ್ನ ಕೈಯಿಂದ ನಾನು ಈಗ ಹತನಾದಂತೆಯೇ ತಿಳಿ. ಅಜ್ಞಾನ ವಶದಿಂದ ನಿನ್ನ ಮಹಿಮೆಯು ನನಗೆ ಮೊದಲು ತಿಳಿಯದೆ ಹೋಯಿತು. ಸ್ವಾಮಿ, ಈಗ ನಾನು ನಿಮ್ಮೆಲ್ಲರ ನಿಜಸ್ಥಿತಿಯನ್ನು ತಿಳಿದುಕೊಂಡೆನು. ನೀನು ಕೌಸಲ್ಯೆಯ ಪುತ್ರರತ್ನವೆಂಬುದನ್ನು ಈಗ ನಾನು ತಿಳಿದೆನು. ಮಹಾತ್ಮಳಾದ ಈಕೆಯು ವಿದೇಹರಾಜ ಪುತ್ರಿ ಎಂಬುದನ್ನು, ಮಹಾಯಶಸ್ವಿಯಾದ ಈ ಲಕ್ಷ್ಮಣನ ನಿಜತ್ವವನ್ನು ಈಗ ಕಂಡುಕೊಂಡೆನು. ಇದುವರೆಗೆ ಈ ತತ್ವಜ್ಞಾನವು ನನಗೆ ಹುಟ್ಟದಿದ್ದುದಕ್ಕೆ ಒಂದು ಮುಖ್ಯ ಕಾರಣವುಂಟು. ನಾನು ಮೊದಲು ತುಂಬುರುವೆಂಬ ಹೆಸರುಳ್ಳ ಗಂಧರ್ವನಾಗಿದ್ದೆನು. ಕುಬೇರನ ಶಾಪದಿಂದ ನನಗೆ ಈ ರಾಕ್ಷಸ ಸ್ವರೂಪವುಂಟಾಯಿತು. ನಾನು ಪೂರ್ವದಲ್ಲಿ ರಂಭೆಯೆಂಬ ಅಪ್ಸರ ಸ್ತ್ರೀಯಲ್ಲಿ ಆಸಕ್ತನಾಗಿ ನಾನು ನಡೆಸಬೇಕಾದ ಕುಬೇರನ ಸೇವೆಯನ್ನು ತಕ್ಕ ಕಾಲದಲ್ಲಿ ನಡೆಸದೇ ಹೋದುದರಿಂದ ನನ್ನ ಪ್ರಭುವಾದ ಕುಬೇರನು ಕುಪಿತನಾಗಿ ರಾಕ್ಷಸ ಜನ್ಮವನ್ನು ಹೊಂದುವಂತೆ ನನಗೆ ಶಾಪವನ್ನು ಕೊಟ್ಟನು. ಆಗ ನಾನು ಆತನಲ್ಲಿಯೇ ಮೊರೆಹೊಕ್ಕು ಅವನನ್ನು ಪ್ರಸನ್ನನನ್ನಾಗಿ ಮಾಡಿದೆನು. ಆಗ ಕುಬೇರನು ನನ್ನನ್ನು ನೋಡಿ, ದಶರಥ ಪುತ್ರನಾದ ರಾಮನೊಡನೆ ನಿನಗೆ ಯಾವಾಗ ಯುದ್ಧವು ಸಂಧಿಸುವುದು, ಆಗ ನೀನು ನಿನ್ನ ನಿಜ ಸ್ವರೂಪವನ್ನು ಹೊಂದಿ ಸ್ವರ್ಗವನ್ನು ಸೇರುವೆ ಎಂದು ಅನುಗ್ರಹಿಸಿದನು. ಎಲೈ ಮಹಾತ್ಮನೇ, ಈಗ ನಿನ್ನ ಅನುಗ್ರಹದಿಂದ ಭಯಂಕರವಾದ ಆ ಶಾಪದಿಂದ ಬಿಡುಗಡೆ ಹೊಂದಿದೆನು. ಇನ್ನು ನಾನು ನನ್ನ ಲೋಕಕ್ಕೆ ಹೋಗುವೆನು. ನಿಮಗೆ ಮಂಗಳವಾಗಲಿ. ಆದರೆ ಈಗ ನಾನು ತಿಳಿಸಬೇಕಾದ ಮತ್ತೊಂದು ವಿಷಯವುಂಟು. ಇದು ಇತ್ತಲಾಗಿ ಶರಭಂಗನೆಂಬ ಮಹರ್ಷಿಯೊಬ್ಬನಿರುವನು. ಆತನು ಬಹಳ ಧರ್ಮಾತ್ಮನು, ಮಹಾ ತಪಸ್ವಿಯು, ಸೂರ್ಯ ಸಮಾನವಾದ ತೇಜಸ್ಸುಳ್ಳವನು. ಆತನ ಆಶ್ರಮವು ಇಲ್ಲಿಗೆ ಒಂದೂವರೆ ಗಾವುದದ ದೂರದಲ್ಲಿರುವುದು. ನೀನು ಈಗಲೇ ಆತನ ಬಳಿಗೆ ಹೋಗು, ಅದರಿಂದ ನಿನಗೆ ಶ್ರೇಯಸ್ಸುಂಟು. ನೀನು ಕ್ಷೇಮದಿಂದ ಹೋಗಿ ಋಷ್ಯಾಶ್ರಮವನ್ನು ಸೇರು. ನೀನು ಮೊದಲು ಉದ್ದೇಶಿಸಿದಂತೆ ನನ್ನ ಈ ದೇಹವನ್ನು ಒಂದು ಹಳ್ಳದಲ್ಲಿ ಹೂಳಿಡು.
ಮೃತರಾದ ರಾಕ್ಷಸರ ದೇಹವನ್ನು ಹಳ್ಳದಲ್ಲಿ ಹೂಳಿಡುವುದೇ ಆದಿಯಿಂದ ಬಂದ ಧರ್ಮವು. ಹಳ್ಳದಲ್ಲಿ ಹೂಳಿಡಲ್ಪಟ್ಟ ರಾಕ್ಷಸರಿಗೆ ಪುಣ್ಯಲೋಕದ ಸಿದ್ಧಿಯುಂಟು ಎಂದನು. ಹೀಗೆ ಬಾಣದಿಂದ ಛೇದಿಸಲ್ಪಟ್ಟ ವಿರಾಧನು ರಾಮನಿಗೆ ತನ್ನ ಪೂರ್ವ ವೃತ್ತಾಂತವನ್ನು ತಿಳಿಸಿ ತಾನು ಸ್ವರ್ಗಕ್ಕೆ ಹೊರಟು ಹೋದನು. ರಾಮನು ವಿರಾಧನ ಮಾತನ್ನು ಕೇಳಿ ಲಕ್ಷ್ಮಣನನ್ನು ನೋಡಿ, ಎಲೈ ವತ್ಸನೆ, ಕಾಡಾನೆಯಂತೆ ಭಯಂಕರವಾದ ಈ ರಾಕ್ಷಸನ ದೇಹ ಪ್ರಮಾಣಕ್ಕೆ ತಕ್ಕಂತೆ ಈ ವನ ಪ್ರದೇಶದಲ್ಲಿ ಒಂದು ದೊಡ್ಡ ಹಳ್ಳವನ್ನು ಮಾಡು ಎಂದನು. ವೀರ್ಯವಂತನಾದ ರಾಮನು ಹಳ್ಳವನ್ನು ತೋಡುವ ಕೆಲಸಕ್ಕೆ ಲಕ್ಷ್ಮಣನನ್ನು ನಿಯಮಿಸಿ ಆ ವಿರಾಧನ ದೇಹವು ಅತ್ತಿತ್ತ ಚಲಿಸದಂತೆ ಅದರ ಕಂಠಸ್ಥಾನದಲ್ಲಿ ತನ್ನ ಕಾಲನ್ನು ಮೆಟ್ಟಿಕೊಂಡು ನಿಂತಿದ್ದನು. ಇಷ್ಟರಲ್ಲಿ ಲಕ್ಷ್ಮಣನು ಪಕ್ಕದಲ್ಲಿಯೇ ಒಂದು ಪ್ರದೇಶವನ್ನು ನೋಡಿ ಗುದ್ದಲಿಯನ್ನು ಹಿಡಿದು ಒಂದು ದೊಡ್ಡ ಹಳ್ಳವನ್ನು ತೋಡಿದನು. ಹಳ್ಳವು ಸಿದ್ಧವಾದೊಡನೆಯೇ ರಾಮನು ಆ ರಾಕ್ಷಸ ದೇಹದ ಕಂಠ ಪ್ರದೇಶದಲ್ಲಿಟ್ಟಿದ್ದ ತನ್ನ ಕಾಲನ್ನು ಸಡಿಲಿಸಲು ಆ ದೇಹವು ಭಯಂಕರವಾದ ಧ್ವನಿಯಿಂದ ಮೊರೆಯಿಡಲಾರಂಭಿಸಿತು. ಗರ್ದಭಾಕಾರವುಳ್ಳ ಆ ದೇಹವನ್ನು ಆ ಅಣ್ಣ ತಮ್ಮಂದಿರಿಬ್ಬರು ಹಳ್ಳದಲ್ಲಿ ಹಾಕಿ ಹೂಳಿಟ್ಟರು. ಮಹಾಪರಾಕ್ರಮಿಗಳಾಗಿಯೂ ಯಾವ ಯುದ್ಧದಲ್ಲಿಯೂ ಹಿಂಜರಿಯದವರಾಗಿಯೂ ಇರುವ ರಾಮಲಕ್ಷ್ಮಣರೀರ್ವರು ಭಯಂಕರ ಸ್ವರೂಪವುಳ್ಳ ಆ ರಾಕ್ಷಸನನ್ನು ಹೀಗೆ ಯುದ್ಧದಲ್ಲಿ ಜಯಿಸಿ ನಿರ್ಜೀವ ದಶೆಯಲ್ಲಿಯೂ ಅರಚಿಕೊಳ್ಳುತ್ತಿರುವ ಆ ದೇಹವನ್ನು ಬಿಲದಲ್ಲಿ ಹಾಕಿ ಹೂಳಿಟ್ಟು ಸಂತುಷ್ಟರಾಗಿದ್ದರು. ಆ ಕ್ರೂರ ರಾಕ್ಷಸನು ಶಸ್ತ್ರಗಳಿಂದ ಅವಧ್ಯನೆಂಬುದನ್ನು ತಿಳಿದು ಆತನನ್ನು ಕೊಲ್ಲುವುದಕ್ಕೆ ಬೇರೆ ಉಪಾಯವಿಲ್ಲವೆಂದು ನಿಶ್ಚಯಿಸಿ ಭೂಸ್ಥಾಪನೆಯಿಂದಲೇ ಆತನನ್ನು ಕೊಂದರು. ಕೊಲ್ಲುವುದಕ್ಕೆ ಬೇರೆ ಇದಲ್ಲದೆ ಮೊದಲೇ ವಿರಾಧನು ಇವರಿಗೆ ತಾನು ಶಸ್ತ್ರಗಳಿಂದ ಅವಧ್ಯನೆಂಬುದನ್ನು ತನ್ನ ಮರಣೋಪಾಯವನ್ನು ತಿಳಿಸಿ ತಮ್ಮಿಂದಲೇ ನ ತನಗೆ ಮರಣವಾಗಬೇಕೆಂದು ಕೋರಿದ್ದುದರಿಂದ ಆಶ್ರಿತ ವತ್ಸಲನಾದ ರಾಮನು ತನ್ನ ಶತ್ರುವಾದ ಆತನಲ್ಲಿಯೂ ಅನುಗ್ರಹವನ್ನಿಟ್ಟು ಅವನ ಕೋರಿಕೆಯಂತೆ ಆ ರಾಕ್ಷಸ ದೇಹವನ್ನು ಹಳ್ಳದಲ್ಲಿಯೇ ಹೂಳಿಟ್ಟನು. ರಾಮನು ಆ ರಾಕ್ಷಸ ದೇಹವನ್ನು ಬಲಾತ್ಕಾರದಿಂದೆಳೆದು ಹಳ್ಳದಲ್ಲಿಡುವಾಗ ಆ ವನ ಪ್ರದೇಶವೆಲ್ಲವೂ ಮೊಳಗುವಂತೆ ಆ ಮೃತದೇಹದಿಂದ ಭಯಂಕರವಾದ ಮಹಾಧ್ವನಿಯೊಂದು ಹೊರಟಿತು. ರಾಮ ಲಕ್ಷ್ಮಣರಿಬ್ಬರೂ ಆ ರಾಕ್ಷಸ ದೇಹವನ್ನು ಹಳ್ಳದಲ್ಲಿ ಹೂಳಿ ಸಂತೋಷದಿಂದ ಪುಲಕಿತವಾದ ಮೈಯುಳ್ಳವರಾಗಿ ಆ ಹಳ್ಳದ ಮೇಲೆ ಒಂದು ದೊಡ್ಡ ಕಲ್ಲು ಬಂಡೆಯನ್ನೆಳೆದು ನಿರ್ಭಯವಾಗಿ ಆ ವನ ಪ್ರದೇಶದಲ್ಲಿ ಸುತ್ತುತ್ತಿದ್ದರು. ಚಿನ್ನದಿಂದ ಚಿತ್ರ ಕೆಲಸ ಮಾಡಲ್ಪಟ್ಟ ದಿವ್ಯ ಧನುಸ್ಸನ್ನು ಕೈಯಲ್ಲಿ ಹಿಡಿದು ಆ ರಾಮಲಕ್ಷ್ಮಣರಿಬ್ಬರು ಹೀಗೆ ಆಕಾಶದಲ್ಲಿರುವ ಚಂದ್ರ ಸೂರ್ಯರಂತೆ ಆ ವನದಲ್ಲಿ ಸೀತೆಯೊಡಗೂಡಿ ಸಂತೋಷದಿಂದ ಸುತ್ತುತ್ತಿದ್ದರು. ಇಲ್ಲಿಗೆ ನಾಲ್ಕನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.